ಚರ್ಚೆ ಮಾಡಿ.
ಹೇಳ್ಬಿಟ್ಟು ಹೋಯ್ತಾ ಇರ್ಬೇಕಷ್ಟೇ.
ಚರ್ಚೆ ಮಾಡಿ.
ಇಲ್ಲ ಬೇಡ.
ಅವ್ರ ಮಾಜಿ ಅಧ್ಯಕ್ಷರು ಎದ್ದು ಹೋದ್ರು ನಾವೇನ್ ಮಾತಾಡುವ? ಎಲ್ಲ ಸಪೋರ್ಟ್ ಮಾಡಿ ನೀವುಗಳೆಲ್ಲ. ಹಂಗೆ ಏನು ಮಾಡಕ್ ಆಗಲ್ಲ ಅದು.
ಕಮಿಟಿ ಸದಸ್ಯರು ಎಷ್ಟು ಜನ ಇದ್ದಾರೆ ಕೇಳ್ಕೊಳ್ಳಿ.
ಕಮಿಟಿ ಯಾರು ಹೇಳಿ ಸರ್?
ಇದೆ ಅಂತಂದ್ರೆ.
ಹೇಳಿ ಸರ್, ಎಲ್ಲ ಕಮಿಟಿ ಸದಸ್ಯರು. ಆ ಕಮಿಟಿ ಸದಸ್ಯರು ಯಾರು ಅವ್ರ ಹೆಸರು ಹೇಳಿ. ಅವ್ರು ಮಾಡೋದಂದ್ರೆ ಮಾಡಿ, ಅವ್ರು ಮಾಡಿದ್ರೆ ಮುಂದಾಕಿ ಸರ್, ಆಯ್ತು.
ಈಗ ಕಮಿಟಿ ಕಮಿಟಿ ಮಾಜಿ ಅಧ್ಯಕ್ಷರಿಲ್ಲ ಅಂದ್ರೆ ಸದಸ್ಯರು ಇದ್ದಾರಾ?
ಅಧ್ಯಕ್ಷ
ಚೀಫ್ ಆಫೀಸರ್ ಸಾಹೇಬ್ರೆ, ಆ ಸದಸ್ಯತ್ವ ಇದೆಯಾ?
ಆ ಕಮಿಟಿ ಇರಲ್ಲ.
ಕಮಿಟಿ ಇದೆಯಾ?
ಕಮಿಟಿ ನಾವು ಬೇರೆ ಲಾಸ್ಟ್ ಅಲ್ಲಿ ಮಾತಾಡ್ತೀವಿ ಅಂತ ಹೇಳ್ತಾ ಇಲ್ಲ.
ನೀವ್ ಮಾತಾಡ್ತೀರಿ ಅಧ್ಯಕ್ಷರೇ, ಕಮಿಟಿ ಚೇಂಜ್ ಮಾಡ್ಕೊಂಡು ಮಾಡಕ್ಕಾಗ ಸಮಿತಿ ತಂದ್ಬಿಟ್ಟಿದ್ರಲ್ಲ, ಕಮಿಟಿ ಮೆಂಬರ್ ಕೇಳಿ. ಆದ್ರೆ ಮಾಡ್ಲಿ, ಕಮಿಟಿ ಮೆಂಬರ್ ಮಾಡ್ಲಿಲ್ಲ ಅಂದ್ರೆ ಮುಂದೆ ಹೋಗೋಣ ಬಿಡಿ, ಏನ್ ಬೇ- ಬೇಜಾರಿಲ್ಲ ಕಣಂತೆ. ಯಾರು ಹೇಳಿ ಕಮಿಟಿ ಮೆಂಬರ್ ಯಾರು ಹೇಳಿ ಸರ್? ಅವ್ರ ಅಭಿಪ್ರಾಯ ಕೇಳಿ ಸರ್, ಆಯ್ತು.
ಅದು
ನಮ್ಮ ನಮ್ಮ ಚೀಫ್ ಆಫೀಸರ್
ಚೀಫ್ ಆಫೀಸರ್ ಸಾಹೇಬ್ರೆ, ನೀವು
ನನಗೆ ಹೇಳ್ಬೇಕು, ಯಾವಾಗ ತರಬೇಕು ಅನ್ನೋದನ್ನು ಹೇಳ್ಬೇಕು. ನನಗೊಂದು ತೋರಿಸ್ಬೇಕು. ಎಲ್ಲಾರ್ಗು ಕೊಟ್ಬಿಟ್ಟು ನನಗೆ ಕೊಟ್ರೆ ಏನು ನಾನು ಡಿಸಿಷನ್ ತಗೊಳ್ಳಿ?
ಏ- ಏನ್ರಿ ಅವರು ಅಧಿಕಾರನೇ
ಅಧ್ಯಕ್ಷರಿಗೆ ಗೊತ್ತಿಲ್ಲ ಅಂತ ಮಾಡ್ತೀರಿ ಅಧ್ಯಕ್ಷರೇ, ಚೀಫ್ ಆಫೀಸರ್.
ಅಧ್ಯಕ್ಷ ಅಧಿಕಾರನೇ ಮಾಡ್ಕೊಳ್ತೀರ ನೀವು.
ಎಲ್ಲಾರು ಕೊಟ್ಟಾದ್ಮೇಲೆ ನನಗೆ ಕೊಟ್ರೆ ನಾನು ಏನು
ನೀವು ಅಜೆಂಡಾ ಓದಿದ ತಕ್ಷಣ ಹೇಳ್ಬೇಕಿತ್ತು ನೀವು.
ನನಗೆ first ತೋರ್ಸಿ.
ತಂದಿದ್ದೀರ
ಏ, ಇದನ್ನಲ್ಲ, ನಾನ್ ಬೇಡ ಅಂತ ಅಂದ್ಮೇಲೆ
ಕಮಿಟಿ ಮೆಂಬರ್ ಸರ್ ಈಗ ಈಗ ಕಮಿಟಿ ಮೆಂಬರ್ ಎಷ್ಟು ಜನ ಆದ್ರೆ ಹೇಳಿ ಸರ್. ಕಮಿಟಿ ಮೆಂಬರ್ಗಳು ಮಾಡೋದಾದ್ರೆ ಮಾಡಿ, ಕಮಿಟಿ ಮೆಂಬರ್ ಮಾಡಕ್ಕಿಲ್ಲ ಅಂತಾನೆ ಕಳ್ಸಿ ಮುಂದಾಗಿ ಸರ್, ಆಯ್ತು, ತೊಂದರೆ ಇಲ್ಲ.
ಕಮಿಟಿ ಮೆಂಬರ್ ಹೋದ್ರಿ.
ಓದಿ ಓದಿ ಸರ್.
ಹೋದ್ರೇನಂತೆ?
ಅದನ್ನ ಹೇಳ್ರಿ ನೀವು. ರೀ, ನೀವೇನ್ ಚುನಾವಣೆ ಮಾಡಕ್ ಹೋಯ್ತಿದ್ರ ಇಲ್ಲ ಕರೆಕ್ಟ್ ಆಗಿ ಏನ್ ಮಾಡ್ಬೇಕಂತಿದ್ದೀರಾ ಅದನ್ನ ಹೇಳಿ.
ಚರ್ಚೆ ಇಟ್ಟಿದ್ದೀವಿ ಸರ್, ಅವ್ರು ಅಂಗೀಕರಿಸಿದ್ದಾರೆ, ಕೊಟ್ಟಿದ್ದಾರೆ.
ಏನ್ ಚರ್ಚೆ ಏನು?
ನಿನ್ನೇನ್ ಮಾಡಕ್ಕಿಲ್ಲ, ತುಂಬಾ ಬಾ ಕೂತ್ಕೋ.
ನನ್ ಮಾಡೋದೇ ಬೇಡ. ಓ, ಮಾಡೋದೇ ಬೇಡ. ಅವರು ಚರ್ಚೆ ಮಾಡಿ ಕ್ಲೋಸ್ ಮಾಡಿ.
ಸುಮ್ನೆ ಕೆಲ್ಸ.
ಇದು ಜನ ಗೊತ್ತಾಗಬೇಕು. ಒಬ್ಬ ಸದಸ್ಯನ ಅವಮಾನ ಮಾಡ್ತೀನಿ ಅಂದ್ಬಿಟ್ಟು ಅಧ್ಯಕ್ಷ ಅವಮಾನ ಗೊತ್ತಾಗಬೇಕು ತಾಲೂಕು ಜನಕ್ಕೆ.
ಲೆಕ್ಕಾಚಾರವಾಗಿ ಸ್ಥಾಯಿ ಸಮಿತಿ
ಒಬ್ಬ ದಲಿತನಿಗೆ ಅನ್ಯಾಯ ಮಾಡೋದು ಗೊತ್ತಾಗಬೇಕು.
ಸ್ಥಾಯಿ ಸಮಿತಿ ಅಧ್ಯಕ್ಷರು ನಿರ್ಗಮಿಸ್ಬೇಕಾದ್ರೆ ಗುರು
ಒಬ್ಬ ದಲಿತ ಹುಡುಗನ್ ಅನ್ಯಾಯ ಮಾಡ್ತಾರೆ ಅಧ್ಯಕ್ಷರು, ಅದು ಗೊತ್ತಾಗಲಿ ತಾಲೂಕು ಗವರ್ನರ್.
ಈಗ ನೀನ್ ಇನ್ನೂವೇ ನೀನ್ ಯಾಕೆ ಹಂಗ ಅನ್ಕೋತಿ? ನೀನ್ ದಲಿತ ಅಂತ ಯಾಕೆ ಹಂಗ
ಏ, ನಾನು ಮಾತಾಡ್ತೀನಿ. ನೀನ್ ಅಧ್ಯಕ್ಷ ಮಾಡ್ತಾನೆ. ನೀನ್ ಅಧ್ಯಕ್ಷ ಮಾಡ್ತಾನೆ. ನಾನು ಅಧ್ಯಕ್ಷ ಮಾಡ್ತೇನೆ.
ಹೆಂಗ್ ಗೊತ್ತು?
ನಾನು ಅಧ್ಯಕ್ಷ ಮಾಡ್ತೇನೆ, ಮಾತಾಡು.
ನೀನ್ ಕೌನ್ಸಿಲರ್ ತರ ಮಾತಾಡು.
ಎಲ್ಲರೂ
ನೀನೇ ಮಾತಾಡು.
ಈಗ ನಿಮ್ಮನ್ನ ಮಾಡಿದ್ರಲ್ಲ ಸರ್, ಸದಸ್ಯರು ಕೇಳಿ ಸರ್, ಸದಸ್ಯರು ಮಾಡ್ಬೇಕು.